Sambar ಈರುಳ್ಳಿ ಸಾರು ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಮುದ್ದೆ ಜೊತೆ, ಅನ್ನದ ಜೊತೆ ಮತ್ತು ಇಡ್ಲಿ ಜೊತೆ ಬೆಸ್ಟ್ ಕಾಂಬಿನೇಷನ್ನು. ಸಾರು ಅಥವಾ ಹುಳಿ, ಕೆಲವು ಕಡೆ ಹುಳಿ ಅಂತ ಹೇಳ್ತಾರೆ, ನಮ್ಮಲ್ಲಿ ಸಾರು ಅಂತಲೇ ಹೇಳ್ತೀವಿ. ಇದು ಮಾಮೂಲಿ ಸಾರು ರೆಸಿಪಿನೇ ಆದ್ರೂ ಹೊಸದಾಗಿ ಅಡುಗೆ ಕಲಿತಾ ಇರೋರಿಗೆ, ಯಂಗ್ಸ್ಟರ್ಸ್ಗೆ ಎಲ್ಲ ಕರೆಕ್ಟ್ ಮೆಥಡ್ ಗೊತ್ತಿರಲ್ಲ. ಅದಕ್ಕೋಸ್ಕರ ಈ ರೆಸಿಪಿನ ನಾನಿವತ್ತು ಶೇರ್ ಮಾಡ್ತಾಯಿದ್ದೀನಿ. ಸಾಂಬಾರು ಈರುಳ್ಳಿನ ನಾನು ಬಿಡಿಸಿ ನೀಟಾಗಿ ನೀರಲ್ಲಿ ಹಾಕಿಟ್ಕೊಂಡಿದ್ದೆ, ಅದನ್ನು ಚೆನ್ನಾಗಿ ತೊಳೆದಿಟ್ಕೊಳ್ತೀನಿ. ಮೊದಲಿಗೆ ಒಂದೆರಡು ಐಟಮ್ನ ಹುರ್ಕೊಳ್ಬೇಕು. ಮೊದಲು ಜೀರಿಗೆ ಹಾಕ್ತಾಯಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು ಅಂತ ಇಟ್ಕೊಳ್ಳೋಣ. ಚೆನ್ನಾಗಿ ಹುರ್ಕೊಳ್ಬೇಕು. ಇದು ಹುರಿದಿದ್ದಾಯಿತು. ಈಗ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಕಾಳು ಮೆಣಸು ಹಾಕ್ಕೊಳ್ತೀನಿ. ಇದೆಲ್ಲ ಡ್ರೈ ರೋಸ್ಟೇ ಮಾಡ್ಕೊಳ್ಳೋಣ. ಇದು ಕೂಡ ಆಯಿತು. ಈಗ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತೀನಿ. ಈಗ ಒಂದು ಈರುಳ್ಳಿ, ದಪ್ಪ ಈರುಳ್ಳಿ, ಇದನ್ನು ಕೂಡ ಹುರ್ಕೊಳ್ಬೇಕು. ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಇಷ್ಟು ಸಾಕು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿತೀನಿ. ಈರುಳ್ಳಿ ಆಗ್ತಾ ಬಂದಿದೆ. ಈಗ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಒಳ್ಳೆ ಕಲರು ಬರುತ್ತೆ, ಮೈಲ್ಡಾಗಿ ಖಾರನೂ ಇರುತ್ತೆ. ಹಾಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಅರ್ಧ ಬ್ಯಾಡಗಿ ಮೆಣಸಿನ್ಕಾಯಿ, ಅರ್ಧ ಗುಂಟೂರು ಮೆಣಸಿನ್ಕಾಯಿ ಕೂಡ ತೊಗೊಳ್ಬೋದು. ಇದಿವಾಗ ಆಯಿತು, ಹುರಿದಿದ್ದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಣಮೆಣಸಿನ್ಕಾಯಿ ಎಲ್ಲ. ಇದನ್ನು ನಾನೀಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತೀನಿ. ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ, ಇಡೀ ಧನಿಯಾ ಇದ್ದರೆ ಅದನ್ನು ಹುರಿದು ಹಾಕ್ಕೊಳ್ಬೋದಾಗಿತ್ತು. ನಾನು ಖಾಲಿಯಾಗಿತ್ತು ಅಂತ ಪೌಡರ್ ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ ಒಂದು ಟೇಬಲ್ ಸ್ಪೂನಷ್ಟು, ಮತ್ತು ಕಾಯಿ ತುರಿ ಸ್ವಲ್ಪ. ಇದನ್ನೆಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ.
ಈಗ ಸಾರಿಗೆ ರೆಡಿ ಮಾಡ್ಕೊಳ್ಳೋಣ. ಒಂದೆರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ಕಡಾಯಿನಲ್ಲಿ. ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಈಗ ಕರಿಬೇವಿನ ಸೊಪ್ಪು ಹಾಕ್ತೀನಿ, ಸ್ವಲ್ಪ ಹಿಂಗೆ ಹಾಕ್ತೀನಿ. ಮತ್ತೀಗ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಎರಡು ಟೊಮೆಟೊನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಇದೀಗ ತೊಳೆದಿಟ್ಕೊಂಡಿರೋ ಸಾಂಬಾರು ಈರುಳ್ಳಿನೂ ಸೇರಿಸ್ತಾ ಇದ್ದೀನಿ. ಇದು ಟೊಮೆಟೊ ಚೆನ್ನಾಗಿ ಮೆತ್ತಗೆ ಬೇಯೋವರೆಗೂ ಸ್ವಲ್ಪ ಹುರಿಬೇಕಾಗುತ್ತೆ. ಟೊಮೆಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗುವಷ್ಟು, ಮೆತ್ತಗಾಗುವಷ್ಟು ಹುರಿದಾಗಿದೆ. ಈಗ ಇದರಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಈರುಳ್ಳಿನ ಬೇಯಿಸಬೇಕಾಗುತ್ತೆ. ಈರುಳ್ಳಿನ ಬೇಯೋಕ್ಕೆ ಬಿಡೋಣ. ಈಗ ಚೆನ್ನಾಗಿ ಈರುಳ್ಳಿ ಎಲ್ಲ ಬೆಂದಿದೆ. ಈಗ ಒಂದು ಅರ್ಧ ಬಟ್ಲು ಬೇಳೆನ ಮೊದಲೇ ಬೇಯಿಸಿಟ್ಕೊಂಡಿದ್ದೆ, ತೊಗರಿ ಬೇಳೆನ, ಅದನ್ನು ಸೇರಿಸ್ತಾ ಇದ್ದೀನಿ. ರುಬ್ಕೊಂಡಿರೋ ಮಿಶ್ರಣ ಅದನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹುಣಸೆ ರಸ, ಎರಡು ಟೊಮೆಟೊ ಹಾಕಿದ್ದೆ, ಜೊತೆಗೆ ಸ್ವಲ್ಪ ಹುಣಸೆ ರಸ ಹಾಕಲೇಬೇಕು ಟೇಸ್ಟ್ಗೆ. ಉಪ್ಪು ಎರಡು ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಇನ್ನು ಸ್ವಲ್ಪ ನೀರು ಹಿಡಿಯುತ್ತೆ, ನೀರು ಹಾಕ್ತಾಯಿದ್ದೀನಿ. ಇದೀಗ ಚೆನ್ನಾಗಿ ಕುದಿಬೇಕು. ಈಗ ಸಾಂಬಾರು ಈರುಳ್ಳಿ ಸಾರು ರೆಡಿ ಆಯಿತು. ಇದಕ್ಕೆ ಬೇಕಂದರೆ ಸ್ವಲ್ಪ ಸಾರಿನ ಖಾರದ ಪುಡಿನೂ ಆ್ಯಡ್ ಮಾಡ್ಕೊಳ್ಬೋದು. ಹಾಕದೇ ಇದ್ದರೂ ಪರವಾಗಿಲ್ಲ, ಹಾಕಿದ್ರೆ ತೊಂದರೆ ಇಲ್ಲ.
Sambar ಈರುಳ್ಳಿ ಸಾರು ರೆಡಿ ಆಯಿತು. ಅನ್ನದ ಜೊತೆ, ಮುದ್ದೆ ಜೊತೆ, ಇಡ್ಲಿ ಜೊತೆ ಸಖತ್ತಾಗಿರುತ್ತೆ. ವರ್ಕಿಂಗ್ ಲೇಡೀಸ್ಗಾಗಿರ್ಬೋದು, ಬ್ಯಾಚುಲರ್ಸ್ಗಾಗಿರ್ಬೋದು, ಟೈಮ್ ಮ್ಯಾನೇಜ್ ಮಾಡೋದು ಅಂದರೆ ಒಂದು ಚಾಲೆಂಜೇ ಸರಿ. ತಿಂಡಿ ಮಾಡಿ ಅದು ಅಡುಗೆನೂ ಮಾಡಿ ಮನೆಯಿಂದ ಹೊರಡಬೇಕು ಅನ್ನೋದು ತುಂಬ ಕಷ್ಟದ ಕೆಲಸ. ಸೊ ನಾನೀಗ ತೋರಿಸ್ತಾ ಇರೋ ಮೆಥಡ್ನ ಫಾಲೋ ಮಾಡಿದ್ರೆ ಈಸಿಯಾಗಿ ಕಡಿಮೆ ಟೈಮಲ್ಲಿ ಸಾರು ರೆಡಿ ಮಾಡ್ಕೊಬೋದು. ಫ್ರೀ ಟೈಮ್ ಇದ್ದಾಗ ಕೆಲವು ಪ್ರಿಪ್ರೇಷನ್ಸ್ನ ಮೊದಲೇ ಮಾಡಿಟ್ಕೊಂಡ್ರೆ ನಿಮಿಷಗಳಲ್ಲಿ ಅಡುಗೆ ರೆಡಿ. ಹೇಗೆ ಬನ್ನಿ ನೋಡೋಣ. ಈಗ ಮೊದಲಿಗೆ ತೊಗರಿ ಬೇಳೆನ ತೊಗೊಂಡಿದ್ದೀನಿ. ಎಷ್ಟು ತೊಗೋಬೇಕು ತೊಗರಿ ಬೇಳೆ ಅಂದರೆ ನಿಮ್ಮ ಮನೆಗಳಲ್ಲಿ ಎಷ್ಟು ಜನ ಇರ್ತಾರೆ, ಎಷ್ಟು ಸಾರು ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ದಿವಸಕ್ಕೆ ಎಷ್ಟು ಬೇಕು ಬೇಳೆ, ಅದರ ಏಳರಷ್ಟು ತೊಗೊಂಡ್ರೆ ಏಳು ದಿವಸಕ್ಕೆ ಬೇಳೆ ರೆಡಿ ಮಾಡ್ಕೊಳ್ಬೋದು. ಮೊದಲಿಗೆ ತೊಳಿತೀನಿ ಬೇಳೆನ. ಈಗ ಬೇಳೆನ ಎರಡು ಸಲ ತೊಳೆದಾಗಿದೆ. ಇದು ಬೇಳೆ ಹುಳ ಬೀಳದೆ ಇರಲಿ, ಕೆಡದೆ ಇರಲಿ ಅಂತ ಸ್ವಲ್ಪ ಕೆಮಿಕಲ್ಲು, ಪ್ರಿಸರ್ವೇಟಿವ್ ಅದೆಲ್ಲ ಹಾಕಿರ್ತಾರೆ. ಹಾಗಾಗಿ ಒಂದೆರಡು ಸಲ ತೊಳೆದ್ರೆ ಒಳ್ಳೆಯದು. ಈಗ ಕುಕ್ಕರಲ್ಲಿ ಬೇಯಕ್ಕಿಡೋಣ. ಈ ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ನೀರಲ್ಲಿ ಹಾಕಿ ಬೇಳೆನ ಬೇಯಕ್ಕೆ ಇಡ್ತಾಯಿದ್ದೀನಿ. ಈಗ ಬೇಳೆ ಬೇಯೋದಕ್ಕೆ ಇಡೋದಕ್ಕೆ ಮೊದಲು ಒಂದು ಮೂರು ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್, ನಿಮ್ಮ ಮನೇಲಿ ಯಾವ ಎಣ್ಣೆನ ಅಡುಗೆಗೆ ಬಳಸ್ತೀರೋ ಅದನ್ನು ಒಂದು ಮೂರು ಸ್ಪೂನಷ್ಟು ಬೇಳೆಯಲ್ಲಿ ಹಾಕಬೇಕು. ಆಮೇಲೆ ಒಂದು ಟೀ ಸ್ಪೂನಷ್ಟು ಅರಿಶಿನ. ಈಗ ಬೇಯೋದಕ್ಕೆ ಇಡೋಣ ಬೇಳೆನ ಕುಕ್ಕರಲ್ಲಿ. ಬೇಳೆ ಮೇಲೆ ಒಂದು ಇಂಚಷ್ಟು ಇರೋಅಷ್ಟು ನೀರು ಹಾಕಿದ್ದೀನಿ. ಆ ಅಳತೆ ತೊಗೊಂಡ್ರೆ ಸಾಕು. ನೋಡಿ, ಒಂದು ಇಂಚಷ್ಟು ನೀರು ಇದೆ ಬೇಳೆ ಮೇಲ್ಗಡೆ. ಇದಿವಾಗ ಒಂದು ಐದಾರು ವಿಸಲ್ ಕೂಗಿ ಬೇಳೆ ನುಣ್ಣಗೆ ಬೇಯಿಸಬೇಕು. ಹುರುಳಿಕಾಯಿನ ಹಚ್ತಾ ಇಲ್ಲ, ಇದನ್ನು ಉದ್ದುದ್ದಕ್ಕೆ ನಾನು ಮುರಿದಿಟ್ಕೊಂಡಿದ್ದೀನಿ. ಇದು ತರಕಾರಿ ಸಾರಿಗೆ ಈ ಥರ ಹಾಕಿದ್ರೆ, ದೊಡ್ಡ ದೊಡ್ಡದಾಗಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದು ಹುಣಸೆ ಹಣ್ಣಿನ ರಸ. ಒಂದು ನಿಂಬೆಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಒನ್ ಅವರ್ ನೆನೆಸ್ಬಿಟ್ಟು ಕಿವುಚಿ ರಸ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಈಗ ಸೋಸ್ತೀನಿ. ಇದನ್ನು ಒಂದು ವಾರದವರೆಗೂ ಸ್ಟೋರ್ ಮಾಡ್ಕೊಳ್ಬೋದು ಫ್ರಿಜ್ಜಲ್ಲಿ, ಒಂದು ಗಾಜಿನ ಬಾಟ್ಲ್ನಲ್ಲಿ ಹಾಕಿಟ್ಕೊಂಡು. ಸೊ ಡೈಲಿ ಹುಣಸೆ ಹಣ್ಣು ನೆನೆಸಿಡೋದು, ರಸ ತೆಗೆಯೋದು, ಆ ಕೆಲಸ ತಪ್ಪುತ್ತೆ ಅವತ್ತಿನ ಮಟ್ಟಿಗೆ. ಯಾವತ್ತಾದರೂ ಒಂದು ಫ್ರೀ ಟೈಮ್ ಸಿಕ್ಕಿದಾಗ, ಸಂಡೇನೋ ಯಾವತ್ತಾದರೂ ರಜೆ ಇದ್ದಾಗ ಇದೆಲ್ಲ ರೆಡಿ ಮಾಡಿಕೊಂಡ್ರೆ ಡೈಲಿ ಆರಾಮಾಗಿ ಬೇಗ ಬೇಗ ಸಾರು ಎಲ್ಲ ರೆಡಿ ಮಾಡ್ಕೊಂಡು ಹೊರಟ್ಬಿಡ್ಬೋದು.
ನೋಡಿ, ಕಲ್ಲು ಕಸ ಆ ಥರದ್ದು ಏನಾರು ಇದ್ದರೆ ಎಲ್ಲ ಬಂದ್ಬಿಡ್ತು ಸೋಸಿದಾಗ. ಈಗ ಸೋಸಿಟ್ಕೊಂಡಿರೋ ಹುಣಸೆ ರಸನ ಒಂದು ಬಾಟ್ಲ್ನಲ್ಲಿ ಹಾಕಿ ಟೈಟಾಗಿ ಮುಚ್ಚಳ ಮುಚ್ಚಿ ಇಡ್ತೀನಿ. ಇದನ್ನು ಸುಮಾರು ದಿವಸ ಇಟ್ಕೊಳ್ಬೋದು, ವಾರಕ್ಕಿಂತ ಜಾಸ್ತಿ ದಿವಸನೂ ಇಟ್ಕೊಳ್ಬೋದು ಫ್ರಿಜ್ಜಲ್ಲಿ. ಈಗ ಬೇಳೆ ಕರೆಕ್ಟಾಗಿ ನುಣ್ಣಗೆ ಬೆಂದಿದೆ, ನೀರು ಜಾಸ್ತಿ ಇಲ್ಲ. ನಾನು ಹೇಳ್ದಂಗೆ ಬೇಳೆ ಮೇಲೆ ಒಂದು ಇಂಚು ಮಾತ್ರ ನೀರು ನಿಲ್ಲುವಷ್ಟು ಹಾಕಿದ್ರೆ ಈ ಥರ ಅದಕ್ಕೆ ಕರೆಕ್ಟಾಗಿ ಬೇಯುತ್ತೆ. ಇದನ್ನು ನಾವು ವಾರಗಟ್ಟಲೆ ಸ್ಟೋರ್ ಮಾಡೋದ್ರಿಂದ ತುಂಬ ನೀರು ನೀರಾಗೂ ಇರಬಾರ್ದು. ಇದನ್ನು ಈ ಥರ ಒಂದು ಸ್ಟೀಲ್ ಕಂಟೈನರ್ನಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕು ತಣ್ಣಗಾದ ಮೇಲೆ. ವಾರದವರೆಗೂ ಇದೇ ಬೇಳೆನ ಸ್ವಲ್ಪ ತಕ್ಕೊಂಡು ತರಕಾರಿ ಸಾರಾಗಿರ್ಬೋದು, ಇಲ್ಲ ಬರೀ ಪ್ಲೈನ್ ಬೇಳೆ ಸಾರು, ಟೊಮೆಟೊ ಬೇಳೆ ಆ ಥರನೂ ಮಾಡ್ಕೊಳ್ಬೋದು. ಒಂದು ಖಾರದ ಪುಡಿ ಒಗ್ಗರಣೆ ಇದು ಹಾಕಿದ್ರೆ ಆಯಿತು, ಸಾರು ರೆಡಿ ಆಗುತ್ತೆ. ಇದು ತಣ್ಣಗಾದ ಮೇಲೆ ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಈಗ ಬೇಳೆ ಬೆಂದು ರೆಡಿಯಾಗಿದೆ. ಮತ್ತು ಹುಣಸೆ ರಸ ಅದನ್ನು ಕೂಡ ಸೋಸ್ಕೊಂಡು ಬಾಟ್ಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ಆಮೇಲೆ ಇದು ಕಾಯಿ ತುರಿ, ಕಾಯಿ ತುರಿನ ಇಷ್ಟು ಗಟ್ಟಿಯಾಗಿ ಮಿಕ್ಸಿನಲ್ಲಿ ನುಣ್ಣಗೆ ರುಬ್ಕೊಂಡು ಅದನ್ನು ಒಂದು ಸ್ಟೀಲ್ ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದನ್ನು ವಾರದವರೆಗೂ ಸ್ಟೋರ್ ಮಾಡ್ಬೋದು. ಈಗ ಸಾರಿಗೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಒಗ್ಗರಣೆಯಿಂದ ಶುರು ಮಾಡ್ಕೊಳ್ತೀನಿ. ಈ ಕುಕ್ಕರ್ ಪ್ಯಾನಲ್ಲಿ ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ಒಗ್ಗರಣೆಗೆ. ಎಣ್ಣೆ ಬಿಸಿಯಾಗಿದೆ. ಈಗ ಸಾಸಿವೆ, ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಚೂರು ಹಿಂಗು, ಬೆಳ್ಳುಳ್ಳಿ ಬೇಕಾದರೂ ಹಾಕ್ಕೊಳ್ಬೋದು, ಬೆಳ್ಳುಳ್ಳಿ ತಿನ್ನೋರು, ಇಲ್ಲ ಹಿಂಗು ಹಾಕ್ಕೊಳ್ಬೋದು. ಮತ್ತು ಒಂದು ಈರುಳ್ಳಿ, ಒಂದು ಟೊಮೆಟೊ ಮೀಡಿಯಮಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈಗ ತರಕಾರಿಗಳನ್ನು ಸೇರಿಸ್ತೀನಿ. ಹುರುಳಿಕಾಯಿ ಹಾಕಿದೆ. ಇದ್ರ ಜೊತೆ ಆಲೂಗೆಡ್ಡೆನೂ ಹಾಕ್ಕೊಳ್ಬೋದು. ಆಮೇಲೆ ಯಾವುದಾದ್ರೂ ಒಂದು ಕಾಳನ್ನು ಸೇರಿಸ್ಬೋದು ನೆನೆಸಿಟ್ಕೊಂಡು. ಈಗ ಇದರಲ್ಲಿ ಬೇಯಿಸಿಟ್ಕೊಂಡಿರೋ ಬೇಳೆ, ಅವರು ಎಷ್ಟೆಷ್ಟು ಗಟ್ಟಿಯಾಗಿ ಬೇಕು ಕನ್ಸಿಸ್ಟೆನ್ಸಿ ಅವರವರ ಇಷ್ಟಕ್ಕೆ ಬಿಟ್ಟಿದ್ದು. ಕೆಲವ್ರಿಗೆ ತುಂಬ ಗಟ್ಟಿಯಾಗಿ ಸಾರು ಮಾಡೋ ಅಭ್ಯಾಸ ಇರುತ್ತೆ, ಅಂಥವ್ರು ಜಾಸ್ತಿ ಬೇಳೆ ಹಾಕ್ಕೊಳ್ಬೋದು. ತೆಳುಗ್ ಬೇಕು ಅಂದರೆ ಬೇಳೆ ಕಡಿಮೆ ಹಾಕ್ಕೊಳ್ಬೋದು. ನೋಡಿ ಹೇಗೆ ಬೇಕಾಗುತ್ತೋ ಆ ಥರ ಹಾಕ್ಕೊಳ್ಬೋದು. ಮತ್ತು ಹುಣಸೆ ರಸ ಹಾಕ್ತಾಯಿದ್ದೀನಿ. ಒಂದು ಟೊಮೆಟೊ ಹಾಕಿದ್ದೆ, ಒಂದು ಮೂರು ಟೇಬಲ್ ಸ್ಪೂನಷ್ಟು ಹುಣಸೆ ರಸ ಸೇರಿಸ್ತಾ ಇದ್ದೀನಿ. ಸಾರಿನ ಖಾರದ ಪುಡಿ ಎರಡು ಸ್ಪೂನಷ್ಟು ಸಾರಿನ ಖಾರದ ಪುಡಿ, ಉಪ್ಪು ಎರಡು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಆಮೇಲೆ ರುಬ್ಬಿಟ್ಕೊಂಡಿರೋ ಕಾಯಿ, ಇದು ಆಪ್ಷನಲ್ಲು. ಕಾಯಿ ರುಬ್ಬಿಟ್ಕೊಳ್ಳೋಕ್ಕಾಗದೇ ಇದ್ದರೆ ಹಾಗೇನೂ ಸಾರು ಮಾಡ್ಬೋದು, ಕಾಯಿ ಹಾಕದೇನೂ ಚೆನ್ನಾಗೇ ಆಗುತ್ತೆ. ಕಾಯಿ ರುಬ್ಬಾಕೋದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಅಂತ. ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನಮಗೆ ಯಾವ ಕನ್ಸಿಸ್ಟೆನ್ಸಿಲಿ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸಾರು ರೆಡಿ ಮಾಡ್ಕೊಳ್ಬೇಕು. ಇದನ್ನು ಮತ್ತೆ ಕುದಿಸೋದು ಅದೆಲ್ಲ ಏನಿಲ್ಲ, ಒಂದೇ ಸಲಕ್ಕೆ ಸಾರು ರೆಡಿ ಆಗುತ್ತೆ. ಸಾರು ತೆಳುವಾಯಿತು ಅಂತ ಅನಿಸಿದ್ರೆ ಬೇಳೆನ ಸೇರಿಸ್ಕೊಳ್ಬೋದು. ಮತ್ತು ಈಗ ಸಾರಿಗೆ ಹಾಕಬೇಕಾಗಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕಿದ್ದಾಗಿದೆ. ಈಗ ಕುಕ್ಕರ್ ಮುಚ್ಚು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದೇ ಒಂದು ವಿಸಲ್ ಕೂಗ್ಸಿದ್ರೆ ಸಾಕು. ತರಕಾರಿಗಳು ಬೇಯೋಕ್ಕೆ ಬೇಳೆ ಈಗಾಗಲೇ ಬೆಂದ್ಬಿಟ್ಟಿರೋದ್ರಿಂದ ಒಂದು ವಿಸಲ್ ಸಾಕು, ತರಕಾರಿ ಕರೆಕ್ಟಾಗಿ ಬೆಂದಿರುತ್ತೆ. ಕುಕ್ಕರ್ ಕೂಗಿದೆ, ಪ್ರೆಷರ್ ರಿಲೀಸ್ ಆಗಿದೆ. ಸಾರು ಹೇಗಾಗಿದೆ ನೋಡೋಣ. ಸಾರು ನೋಡಿ ಕರೆಕ್ಟಾಗಿ ರೆಡಿಯಾಗಿದೆ. ಇದು ಮತ್ತೆ ಕುದಿಸೋದು ಅದೆಲ್ಲ ಏನು ಕೆಲಸ ಇಲ್ಲ. ಉಪ್ಪು ಹುಳಿ ಖಾರ ಎಲ್ಲ ಹಾಕಿದ್ಮೇಲೆ ಕುಕ್ಕರ್ ಕೂಗ್ಸಿರೋದ್ರಿಂದ ಸಾರು ರೆಡಿ ಆಯಿತು. ಫ್ರೀ ಟೈಮ್ ಸಿಕ್ಕಿದಾಗ ಸ್ವಲ್ಪ ಕೆಲವು ಪ್ರಿಪ್ರೇಷನ್ಗಳನ್ನ ಮೊದಲೇ ಮಾಡಿಟ್ಕೊಂಬಿಟ್ರೆ ಎಷ್ಟೊಂದು ಸುಲಭವಾಗಿ ಕ್ವಿಕ್ಕಾಗಿ ತರಕಾರಿ ಸಾರು ರೆಡಿ ಮಾಡ್ಬೋದು ಅಂತ ನೋಡಿದ್ರಲ್ಲ ಫ್ರೆಂಡ್ಸ್.